ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಈ ದಿನ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ನವರಾತ್ರಿಯ ಹಬ್ಬ ನಡೀತಿರೋದ್ರಿಂದ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಕೂಡ ಗುರುಗಳಿಂದ ತಿಳಿದುಕೊಳ್ಳೋಣ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಶ್ರೀ ಆಚಾರ್ಯ ಗುರುಜಿಯವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗದ ವಿಚಾರ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ನೋಡಿ, ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಪಂಚಾಂಗಗಳನ್ನು ದಿನನಿತ್ಯವೂ ಕೂಡ ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡೋದ್ರಿಂದನೂ ಕೂಡ ನಮಗೆ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ, ಮಾಡುವಂತಹ ಶುಭ ಕಾರ್ಯಗಳಿಗೂ ಕೂಡ ಇದು ಅನುಕೂಲ ಆಗುವಂಥದ್ದು ಅಂತ. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ಆ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಗಿನ ಶರದೃತು ಆಶ್ವೀಜ ಮಾಸ, ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿರುವಂಥದ್ದು ಶುಕ್ಲ ಅಷ್ಟಮಿ ತಿಥಿ ಈ ದಿವಸ ನಾವು ನೋಡ್ಬೋದು. ಇನ್ನು ಮಂಗಳವಾರ ಮೂಲ ನಕ್ಷತ್ರ ಶೋಭನ ಯೋಗ ಭವಕರಣವನ್ನು ಈ ದಿನ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಇನ್ನು ರಾಹುಕಾಲ ಯಮಗಂಡ ಕಾಲಗಳು, ಯಾಕಂದರೆ ನವರಾತ್ರಿಯ ಶುಭ ಸಂದರ್ಭ, ನವರಾತ್ರಿಯ ಪೂಜೆ ಆಚರಣೆಗಳನ್ನು ಮಾಡ್ತಾ ಇರ್ತಾರೆ, ದೇವಿ ಆರಾಧನೆಗಳು ಮಾಡ್ಕೊಳ್ಳೋರಿಗೆ ಈ ರಾಹುಕಾಲ ಮತ್ತು ಯಮಗಂಡ ಕಾಲಗಳನ್ನು ತ್ಯಜಿಸಿ ನೀವು ಆರಾಧನೆ ಕ್ರಮಗಳನ್ನು ಮಾಡ್ಕೊಳ್ಬೇಕು ಅಂತೇಳಿ. ಯಾಕಂದರೆ ರಾಹುಕಾಲಗಳಲ್ಲಿ ಮತ್ತು ಯಮಗಂಡ ಕಾಲಗಳಲ್ಲಿ ಪ್ರಾರಂಭ ಮಾಡಬಾರ್ದು ಅಂತ ನಾವು ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗತ್ತೆ. ನಾವು ಮಧ್ಯದಲ್ಲಿ ರಾಹುಕಾಲ ಯಮಗಂಡ ಕಾಲ ಬಂದರೆ ಏನು ತೊಂದರೆ ಇರಲ್ಲ, ಆದರೆ ಆ ರಾಹುಕಾಲ ಮತ್ತು ಯಮಗಂಡ ಕಾಲಗಳಲ್ಲಿ ನೀವು ಪ್ರಾರಂಭ ಮಾಡಬೇಡಿ ಪೂಜೆ ಪುನಸ್ಕಾರಗಳನ್ನು ಅಂತ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಇದನ್ನು ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತು ನಿಮಿಷದವರೆಗೆ ಈ ದಿನ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಒಂಬತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಈ ದಿನ ಯಮಗಂಡ ಕಾಲ ಇರುವಂಥದ್ದು. ಇನ್ನು ಗುಳಿಕ ಕಾಲ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಗುಳಿಕ ಕಾಲವನ್ನು ಕೂಡ ತೋ ನೋಡ್ಬೋದಾಗಿದೆ. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾಗಿರುವಂತಹ ಸಮಯ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ನವರಾತ್ರಿಯ ಹಬ್ಬದ ಆಚರಣೆ ಮಾಡ್ತಾ ಇರುವಂಥದ್ದು, ಜಪಗಳು ಮಾಡುವಂಥದ್ದು ಅಥವಾ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು, ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ಈ ರೀತಿ ಈ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ವಿಶೇಷವಾದ ಫಲಗಳನ್ನು ಶೀಘ್ರವಾಗಿ ನಾವು ಪಡ್ಕೊಳ್ಬೋದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಈ ದಿನ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಈ ದಿನ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ಹತ್ತು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಈ ದಿನದ ಪಂಚಾಂಗ, ರಾಹುಕಾಲ, ಯಮಗಂಡಕಾಲ, ಸೂರ್ಯೋದಯ, ಸೂರ್ಯಾಸ್ತದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ, ಹನ್ನೆರಡು ರಾಶಿಯಲ್ಲಿ ಯಾವ ರಾಶಿಯವರಿಗೆ ಇಂದು ಶುಭ ಫಲವಿದೆ, ಯಾವ ರಾಶಿಯವರಿಗೆ ಅಶುಭ ಫಲವಿದೆ ಗುರುಗಳಿಂದ ಕೇಳೋಣ. ಜೊತೆಗೆ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರು, ಯಾವುದೇ ಸಮಸ್ಯೆಗಳಿದ್ರು ಗುರುಗಳ ಬಳಿ ನೇರವಾಗಿ ಮಾತನಾಡಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಯಾಕಂದರೆ ನೋಡಿ, ಎಲ್ಲರಿಗೂ ಕೂಡ ಅವರ ಜನ್ಮ ನಕ್ಷತ್ರಕ್ಕಾಗಲಿ ಅಥವಾ ಅವರ ಜನ್ಮ ರಾಶಿಗೆ, ಅಂದರೆ ಜನ್ಮ ನಾಮಧೇಯಕ್ಕೂ ಕೂಡ ಅವರು ಕೆಲವೊಂದು ನ ರಾಶಿಗಳನ್ನ ತಿಳ್ಕೊಂಬಿಟ್ಟಿರುವಂಥದ್ದಾಗುತ್ತೆ. ಹಾಗಾಗಿ ದಿನನಿತ್ಯವೂ ಕೂಡ ಈ ಒಂದು ವಾಹಿನಿಯಲ್ಲಿ ರಾಶಿ ಬಗ್ಗೆ ನಾವು ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ಅದರೊಟ್ಟಿಗೆ ಧಾರ್ಮಿಕ ವಿಚಾರಗಳು ದಿನನಿತ್ಯವೂ ಕೂಡ ನಾವು ಒಂದಲ್ಲ ಒಂದು ರೀತಿಯ ಪೂಜೆ ಪುನಸ್ಕಾರಗಳ ಬಗ್ಗೆ, ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ಈಗ ನವರಾತ್ರಿಯ ಶುಭ ಸಮಾರಂಭಗಳು ನಡೀತಿರೋದ್ರಿಂದ, ಶುಭ ದಿನಗಳಿರೋದ್ರಿಂದ ನವರಾತ್ರಿಯ ಬಗ್ಗೆ ಕುತೂಹಲಕಾರಿ ವಿಷಯಗಳನ್ನು ತಿಳಿಸ್ಕೊಡುವಂಥದ್ದು. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಇವತ್ತು ನವರಾತ್ರಿ ಒಂಬತ್ತನೇ ದಿನ ಅಂದ್ಕೊಂಡಿರ್ತಾರೆ. ಆದರೆ ಇವತ್ತು ನೋಡಿ ಅಷ್ಟಮಿ ಇರುವಂಥದ್ದು. ಜ್ಯೋತಿಷದ ಪ್ರಕಾರ ಈ ದಿನ ಅಷ್ಟಮಿಯ ದಿನ ಆಚರಣೆ ನಾವು ಮಾಡಬೇಕಾಗುತ್ತೆ. ಆಗ ಇದರ ಪೂರ್ಣವಾಗಿರುವಂಥ ವಿವರಗಳನ್ನು ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ ನೋಡಿ. ಈ ದಿನ ಮೇಷರಾಶಿಯವರಿಗೆ ವಸ್ತ್ರ ಬಂಗಾರ ವ್ಯಾಪಾರಿಗಳಿಗೆ ಉತ್ತಮವಾದ ಲಾಭ ದೊರಕುವಂಥದ್ದು. ಯಾರೆಲ್ಲ ನೋಡಿ ಮೇಷರಾಶಿಯವರು ಈ ಒಂದು ಬಟ್ಟೆ ವ್ಯಾಪಾರ ಮಾಡ್ತಾ ಇರ್ತೀರಾ ಅಥವಾ ಈ ಬಂಗಾರಗಳ ವ್ಯಾಪಾರ ಮಾಡುವಂಥವ್ರು, ಮಾರಾಟ ಮಾಡುವಂಥವ್ರಿಗೆ ತುಂಬ ಶುಭಪ್ರದ ಅಂತ ಹೇಳ್ತಿದೆ. ಹಬ್ಬದ ವಾತಾವರಣ, ಹಬ್ಬದ ದಿನಗಳು ಇರೋದ್ರಿಂದ ನೋಡಿ, ನಾಳೆ ನಾಡಿದ್ದೆಲ್ಲಾಗ ದಶಮಿ ಬರೋದ್ರಿಂದ ವಿಜಯದಶಮಿ ಹಬ್ಬ ತುಂಬ ವಿಜೃಂಭಣೆಯಿಂದ ನಮ್ಮ ಆಚರಣೆಗಳು ಆಗ್ತಾ ಇರುತ್ತೆ. ನಮ್ಮ ಒಂದು ಕರ್ನಾಟಕದಲ್ಲಾಗಲಿ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಹಬ್ಬಕ್ಕೆ ವಿಶೇಷವಾಗಿ ಬಟ್ಟೆಗಳು ತಗೊಳ್ಳುವಂಥದ್ದು, ಆಭರಣಗಳ ಖರೀದಿ ಮಾಡುವಂಥದ್ದು ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ಹಾಗಾಗಿ ಯಾರೆಲ್ಲ ಮೇಷರಾಶಿಗಳಿದ್ದರೆ ನಿಮಗೆ ತುಂಬ ಶುಭ ಅಂತ ಹೇಳ್ಬೋದು. ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಧನಪ್ರಾಪ್ತಿ ಆಗುವಂಥದ್ದು ಕೂಡ ಇವತ್ತು ಇರುವಂಥದ್ದು. ಇನ್ನು ಇತರ ವ್ಯವಹಾರಗಳಿಂದ ದೂರ ಇರಲು ಪ್ರಯತ್ನ ಮಾಡಬೇಕು. ಯಾರೆಲ್ಲ ಮೇಷರಾಶಿಗಳಿದ್ದೀರಾ ವ್ಯವಹಾರದಲ್ಲಿ ತುಂಬ ಜಾಗ್ರತೆ ವಹಿಸಿ ಅಂತ ಹೇಳ್ತಾ ಇದೆ. ನೀವು ಮಾಡುವಂತಹ ವ್ಯವಹಾರ ಅನುಕೂಲ ಆಗುತ್ತೆ, ಧನಪ್ರಾಪ್ತಿ ಆಗ್ತಾ ಇದೆ. ಆದರೆ ಬೇರೆಯವರ ಜೊತೆ ಏನಾದರೂ ನೀವು ವ್ಯವಹರಿಸುವಾಗ ಬೇರೆ ಬೇರೆ ವ್ಯವಹಾರ ನೋಡಿ, ಕೆಲವೊಂದು ಕೆಲವೊಬ್ಬರು ಸ್ವಯಂ ಉದ್ಯೋಗ ಮಾಡ್ಕೊಳ್ತಾ ಇರ್ತಾರೆ, ಅಂಥವ್ರಿಗೆ ಶುಭಪ್ರದ ಇದೆ. ಇತರರೊಂದಿಗೆ ಬೇರೆಯವ್ರ ಜೊತೆ ಮಾಡಿಕೊಳ್ಳುವಾಗ ಸ್ವಲ್ಪ ಹೆಚ್ಚಿನ ಜಾಗೃತೆ ವಹಿಸಿ ವ್ಯವಹಾರಗಳ ರೀತಿನ ಮೇಷರಾಶಿಯವರು ಮಾಡ್ಕೊಳ್ಬೇಕು. ಇನ್ನು ವೃಷಭ ರಾಶಿಯವರಿಗೆ ಇದನ್ನು ನೋಡಿದಾಗ ವೃಷಭ ರಾಶಿಯವರಿಗೆ ದುಂದು ವೆಚ್ಚದಿಂದ ಹಣ ವ್ಯಯ ಅಂತ ಹೇಳ್ತಾ ಇದೆ. ಯಾರೆಲ್ಲ ನೋಡಿ ವೃಷಭ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ. ಏನು ಹೇಳ್ತಾ ಇದೆ ಜಾತಕ ಫಲದಲ್ಲಿ? ನೀವು ವಿನಾಕಾರಣ ಹಣವನ್ನು ದುಂದು ವೆಚ್ಚ ಅಂತಂದರೆ ಕೆಲವೊಂದು ಬೇಕಾಗಿಲ್ಲದ ವಿಚಾರಗಳಿಗೆ, ಐಷಾರಾಮಿ ವಸ್ತುಗಳು ತೆಗೆದುಕೊಳ್ಳಲಿಕ್ಕೇನೋ ಅಥವಾ ಏನೋ ಒಂದು ವಿಚಾರಗಳಿಗೆ ಹಣವನ್ನು ವ್ಯರ್ಥ ಮಾಡಿಬಿಡ್ತೀರಿ. ಈಗ ಮನೇಲಿ ಹೇಳ್ತಾ ಇರ್ತಾರೆ, ಏನಾದರೂ ನೀವು ತಗೊಳ್ಬೇಕು ಅಂತಂದರೆ ಸ್ವಲ್ಪ ಯೋಚನೆ ಮಾಡಬೇಕು, ಸುಮ್ಮನೆ ಹಣ ವೇಸ್ಟ್ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರಲ್ವ. ಆ ರೀತಿ ಯಾರೆಲ್ಲ ವೃಷಭ ರಾಶಿಗಳಿದ್ದೀರಾ, ಹಣವನ್ನು ದುಂದು ವೆಚ್ಚ ಮಾಡಬೇಡಿ. ವಿನಾಕಾರಣ ಹಣವನ್ನು ನೀವು ವೆಚ್ಚ ಮಾಡುವಂಥದ್ದು, ಬೇಕಾಗದಿರುವಂಥ ಕೆಲಸ ಕಾರ್ಯಗಳ ಹಣವನ್ನು ವ್ಯರ್ಥ ಮಾಡಿದ್ರೆ ಏನಾಗುತ್ತೆ, ಅದರಿಂದ ಅನಾನುಕೂಲ, ಹಣದಿಂದ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಇವತ್ತು ವೃಷಭ ರಾಶಿಯವರು ಹೊಸ ಜವಾಬ್ದಾರಿಗಳು ದೊರೆಯುವ ಸಾಧ್ಯತೆ ಕೂಡ ಇದೆ ವೃಷಭ ರಾಶಿಯವರಿಗೆ. ಒಳ್ಳೆ ವಿಚಾರ ನೋಡಿ ಇದರಲ್ಲಿ. ಯಾಕಂದರೆ ನೀವು ಮಾಡುವಂತಹ ಕಾರ್ಯ ಅಥವಾ ಏನೋ ಒಂದು ಇಲ್ಲ ಒಂದು ಹತ್ರ ವರ್ಕ್ ಮಾಡ್ತಾ ಇರ್ತೀರಾ, ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ಇದೆ. ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜವಾಬ್ದಾರಿ ಹೆಚ್ಚಾದರೂ ಕೂಡ ಲಾಭಾಂಶ ಕೂಡ ಅಷ್ಟೇ ಇರುವಂಥದ್ದು ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ಇದನ್ನು ನೋಡಿದಾಗ ಕೃಷಿಕರಿಗೆ ಹೆಚ್ಚಿನ ಲಾಭ. ನೋಡಿ, ಯಾರೆಲ್ಲ ಮಿಥುನ ರಾಶಿಯವರು ತೋಟಗಾರಿಕೆ ಮಾಡುವಂಥದ್ದು, ಕೃಷಿಕರು ಇರ್ತೀರ, ಹಣ್ಣು ತರಕಾರಿಗಳನ್ನು ಬೆಳೆ ಬೆಳೆ ಬೆಳೀತಾ ಇರ್ತೀರಾ, ಅಂಥವ್ರಿಗೆ ಇದರ ಲಾಭಾಂಶ ಹೆಚ್ಚಾಗುವಂಥದ್ದಾಗುತ್ತೆ. ಇನ್ನು ದೈವ ಕಾರ್ಯಗಳಲ್ಲಿ ಕೂಡ ಆಸಕ್ತಿ ಹೆಚ್ಚಾಗುತ್ತೆ. ಮಿಥುನ ರಾಶಿಯವರಿಗೆ ಶುಭಪ್ರದವಾಗಿರುವಂತಹ ದಿನ. ಯಾರೆಲ್ಲ ಈ ಕೃಷಿಕರಿರ್ತೀರಾ, ಶುಭ ಚೆನ್ನಾಗಿದೆ, ನಿಮ್ಮ ನಿಮ್ಮ ಜೀವನ ತುಂಬ ಚೆನ್ನಾಗಿರುವಂಥದ್ದು ಇವತ್ತು. ನೀವು ಅಂದ್ಕೊಂಡಂತಹ ಬೆಳೆಗಳಿಗೆ ಒಳ್ಳೆಯ ಒಂದು ಒಂದು ರೇಟ್ ಸಿಗುತ್ತೆ ಅಂತ ಲಾಭ ಸಿಗುವಂಥದ್ದಾಗುತ್ತೆ. ಮತ್ತು ದೈವ ಕಾರ್ಯಗಳಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಕೂಡ ಆಸಕ್ತಿ ಹೆಚ್ಚಾಗುತ್ತೆ. ಯಾಕಂದರೆ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ, ಗ್ರಾಮ ದೇವತೆಗಳಾಗ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕ ಸಂಬಂಧದಲ್ಲಿ ಒಳ್ಳೆ, ಯಾಕಂದರೆ ನವರಾತ್ರಿ ನಡೀತಿರೋದ್ರಿಂದ ಕೆಲವೊಬ್ಬರು ಮನೆಗಳಲ್ಲಿ ಕೂಡ ಈ ಗೌರಿ ಪೂಜೆ ಮಾಡುವಂಥದ್ದು, ದುರ್ಗಾ ಪೂಜೆ ಮಾಡುವಂಥದ್ದೆಲ್ಲ ಆಗ್ತಾ ಇರುತ್ತೆ. ಅಲ್ಲೇನಾದರೂ ಆ ರೀತಿ ಅವಕಾಶಗಳಿದ್ದರೆ ಹೋಗಿ ದೇವಿ ಆಶೀರ್ವಾದವನ್ನು ಪಡ್ಕೊಳ್ಳಿ, ಅನುಕೂಲ ಆಗುವಂಥದ್ದಾಗುತ್ತೆ ಮಿಥುನ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಇದನ್ನು ನೋಡಿದಾಗ ಪರೋಪಕಾರ ಮಾಡಲು ಹೋಗಿ ಸಮಸ್ಯೆಗಳಿಗೆ ತಂದುಕೊಳ್ಳಬೇಡಿ. ಇದು ಒಂದು ತುಂಬ ವಿಶೇಷವಾಗಿರುವಂಥ ಮಾಹಿತಿ ಕರ್ಕಾಟಕ ರಾಶಿಯವರಿಗೆ. ಕೆಲವರು ನೋಡಿ ಏನೋ ಯಾರೋ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಸಹಾಯ ಮಾಡು ಮಾಡ್ತಾ ಇರ್ತಾರೆ. ಆ ರೀತಿ ಸಹಾಯದಿಂದಲೇ ಎಷ್ಟೋ ಅನಾನುಕೂಲಗಳು ನಮಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ ಜಾಗೃತರಾಗಿ. ಅದೇನು ಹೇಳ್ತಾ ಇದೆ, ಪರೋಪಕಾರದಿಂದ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಏನಕ್ಕೆ ಮೋಸ ಮಾಡಿಬಿಡ್ತಾರೆ, ನಿಮ್ಮ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ಕರ್ಕಾಟಕ ರಾಶಿಯವರಿಗೆ ಅಭಿವೃದ್ಧಿ, ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ, ವಿವಾಹ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿವಾರಣೆ ಅಂತ ಹೇಳ್ತಾರೆ. ಶುಭ ದಿನ ಇದ್ದಿತ್ತು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀವು ನೋಡಿ ಈಗ ಪರೋಪಕಾರ ಮಾಡುವಂಥದ್ದು ಅಂತ ಹೇಳಿದ್ರೆ ಯಾರಾದರೂ ಅಶಕ್ತರಿಗೆ ನೀವು ಹೆಲ್ಪ್ ಮಾಡಿ ಒಳ್ಳೇದಾಗುತ್ತೆ. ಆದರೆ ಸುಮ್ಮನೆ ಮೋಸ ಮಾಡೋರಿಗೆ ದುಡ್ಡು ಕೊಟ್ಟರೆ ಅದರಿಂದ ಕಳ್ಕೊಳ್ಳೋದು ಅಂತ ಜಾತಕ ಫಲದಲ್ಲಿರೋದು. ಇದ್ರ ಇದ್ರ ಬಿಟ್ಟು ನೋಡಿ ತುಂಬ ಚೆನ್ನಾಗಿದೆ, ಒಳ್ಳೆ ದಿನ. ಮದುವೆ ವಿಚಾರದಲ್ಲಿ ಏನಾದರೂ ಇತ್ತು ಅಂತಂದರೆ ಅದ್ರ ಕಡೆ ಗಮನ ಕೊಡಿ. ಮದುವೆ ಮಾಡ್ಕೊಳ್ಳುವಂಥವ್ರು ಅದ್ರ ಬಗ್ಗೆ ಏನೆಲ್ಲ ಚಟುವಟಿಕೆಗಳು ಮಾಡಬೇಕು, ಮಾತುಕತೆ ಮಾಡುವಂಥದ್ದು, ಅದೆಲ್ಲವೂ ಕೂಡ ನಿಮಗೆ ಅನುಕೂಲ. ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ ಇರುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ಸಿಂಹರಾಶಿಯವರಿಗೆ ಇದನ್ನು ನೋಡಿದಾಗ ನಿರೀಕ್ಷಿತವಾಗಿ ಹಣಕಾಸು ಪಡೆದುಕೊಳ್ಳುವ ಅವಕಾಶಗಳಿದೆ ಅಂತ ನೋಡಿ. ಸಿಂಹರಾಶಿಯವರಿಗೂ ಶುಭಪ್ರದ ಹಣದ ವಿಚಾರವಾಗಿ ನೋಡಿ, ಯಾರಿಗೋ ಹಣ ಕೊಟ್ಟಿರ್ತೀರ, ಕೊಡ್ತಾ ಇರಲ್ಲ, ಅಥವಾ ಎಲ್ಲೋ ಸಾಲ ಬಾಕಿ ಬಾಕಿ ಇರುತ್ತೆ, ಯಾರೋ ಕೊಡ್ತಾ ಇರಲ್ಲ. ಆ ರೀತಿ ಇದ್ದರೆ ನೀವು ಕೆಲವೊಬ್ಬರು ನಿರೀಕ್ಷೆ ಇಟ್ಕೊಂಡಿರಲ್ಲ, ಆ ರೀತಿ ಕೂಡ ನಿರೀಕ್ಷಿತವಾಗಿ ಹಣ ಬರುವಂಥದ್ದು ಆಗುತ್ತೆ. ಕೆಲವರಿಗೆ ಶುಭ ಸುದ್ದಿ ಕೂಡ ಕೇಳುವಂಥದ್ದು ಕೂಡ ಇದೆ. ಯಾವುದೋ ಒಂದು ಶುಭ ಸುದ್ದಿ, ಒಂದು ಉದ್ಯೋಗದ ನಿಮಿತ್ತ ನೋಡಿ, ಯಾರೋ ಒಬ್ಬರು ಕೆಲಸಕ್ಕೆ ನೋಡ್ತಾ ಇರ್ತೀರಾ, ಅಥವಾ ಯಾವುದೋ ಗೌರ್ಮೆಂಟ್ ವಿಚಾರದಲ್ಲಿ ಏನೋ ಒಂದು ನಿಮಗೆ ಅನುಕೂಲಗಳಾಗಬೇಕಾಗಿರುತ್ತೆ, ಅಥವಾ ವೈಯಕ್ತಿಕ ವಿಚಾರದಲ್ಲಿ ಏನೋ ಒಂದು ಕೆಲಸ ಕಾರ್ಯ ಆಗಬೇಕಾಗಿರುತ್ತೆ. ಅದು ಶುಭ ಸುದ್ದಿ, ನಿಮ್ಗೆ ಯಾವುದು ನಿಮ್ಮ ಅನುಕೂಲವಾಗುವಂಥದ್ದು, ನಿಮ್ಗೆ ಇಷ್ಟವಾಗಿರುವ ಕೆಲಸ ಆಗುತ್ತೆ, ಅದೇ ಶುಭ ಸುದ್ದಿ ಅಂತ. ಹಾಗಾಗಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇವತ್ತು ದಿನ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಇದನ್ನು ನೋಡಿದಾಗ ಈ ದಿನ ಶತ್ರುಗಳಿಂದ ತೊಂದರೆ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಕನ್ಯಾ ರಾಶಿಯವರು ತುಂಬ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಹಿತಶತ್ರುಗಳು ಅಂತಾರೆ, ಸಾಮಾನ್ಯವಾಗಿ ಹೇಳ್ತಿರ್ತೀವಿ, ಹಿತಶತ್ರು, ಅಹಿತಶತ್ರು, ಕ್ರೂರ ಶತ್ರು, ನೀಚ ಶತ್ರು ಅಂತ. ಯಾಕಂದರೆ ಹಿತಶತ್ರುಗಳು ಅಂತಂದ್ರೆ ನಮ್ಮ ಜೊತೆಲೇ ಇರ್ತಾರೆ, ನಮ್ಮವರಿಗೆ ನಮಗೆ ಶತ್ರುಗಳು ಸಾಮಾನ್ಯವಾಗಿ. ಅಂಥವರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸುವುದು ಕನ್ಯಾ ರಾಶಿಯವರು ಸೂಕ್ತ. ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ಎರಡು ಮೂರು ಬಾರಿ ಆಲೋಚನೆ ಮಾಡಿ ಅಂತ ಹೇಳ್ತಾರೆ. ನೋಡಿ, ಕನ್ಯಾ ರಾಶಿಯವರು ಏನಾದರೂ ಇವತ್ತು ಏನಾದರೂ ತೀರ್ಮಾನ ಮಾಡುವಾಗಲಿ, ಅದು ಯಾವುದೇ ವಿಚಾರ ಆಗಲಿ, ನೋಡಿ ಏನೋ ಒಂದು ಕೆಲಸ ಕಾರ್ಯ ಪ್ರಾರಂಭ ಮಾಡಬೇಕಂತ ತುಂಬ ದಿವಸದಿಂದ ಕನಸು ಹೊತ್ಕೊಂಡಿರ್ತೀರ. ಈ ಸರಿ ದಸರಾಗೆ ಏನೋ ಒಂದು ನಾವು ಏನೋ ಮಾಡಬೇಕು, ಏನೋ ಒಂದು ವ್ಯಾಪಾರ ಪ್ರಾರಂಭ ಮಾಡಬೇಕು, ಅಥವಾ ಏನೋ ಹೋಟೆಲ್ ಪ್ರಾರಂಭ ಮಾಡಬೇಕು, ಏನೋ ಒಂದು ಕೆಲಸ ಮಾಡಬೇಕು ಅಂದ್ಕೊಳ್ಳೋರು ಸ್ವಲ್ಪ ಯೋಚನೆ ಮಾಡಿ ಮುಂದಿನ ಒಂದು ಒಂದು ಜಾಗೃತರಾಗಿರಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಯಾಕಂದರೆ ನೀವು ದುಡು ದುಡುಕಬಾರದು ಅಂತ ಒಂದು ಹಿರಿಯರ ಸಲಹೆ ತಗೊಂಡು ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಮುನ್ನುಗ್ಗಿ ನಿಮಗೆ ಅನುಕೂಲ ಆಗುವಂಥದ್ದು ಇದನ್ನು ಕನ್ಯಾ ರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ಇದನ್ನು ನೋಡಿದಾಗ ವ್ಯಾಪಾರ ಕ್ಷೇತ್ರದಲ್ಲಿ ಪ್ರಗತಿ. ಯಾರೆಲ್ಲ ತುಲಾರಾಶಿಗಳು ಇದ್ದೀರಾ, ವ್ಯಾಪಾರಸ್ಥರು, ಯಾರೆಲ್ಲ ವ್ಯಾಪಾರ ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥದ್ದು, ಅಂಗಡಿಗಳನ್ನ ಇಟ್ಕೊಂಡಿರ್ತೀರಾ, ಬಟ್ಟೆ ಅಂಗಡಿಗಳಾಗ್ಬೋದು ಅಥವಾ ತರಕಾರಿ ಅಂಗಡಿಗಳನ್ನು ಅಥವಾ ಯಾವುದಾದ್ರೂ ಆಗಲಿ, ವ್ಯಾಪಾರ ಅಂತ ಬಂದಾಗ ಎಲ್ಲವುದೂ ಬರುತ್ತೆ. ಆ ರೀತಿ ವ್ಯಾಪಾರಸ್ಥರಿಗೆ ಆ ಒಂದು ಕ್ಷೇತ್ರದಲ್ಲಿ ನಿಮಗೆ ಪ್ರಗತಿಯ ಸಂಕೇತ ಇದೆ. ಮಿತ್ರರು ಕೂಡ ನಿಮಗೆ ಸಹಕಾರ ಮಾಡುವಂಥದ್ದು, ನಿಮ್ಮ ಸ್ನೇಹಿತರಿಂದನೂ ಕೂಡ ಅನುಕೂಲಗಳು ಅಂತ ಹೇಳ್ತಾ ಇದೆ. ಇನ್ನು ಮಹತ್ವದ ಕೆಲಸದಲ್ಲಿ ಇಂದು ಕೂಡ ಕಾರ್ಯಸಿದ್ಧಿ. ಒಳ್ಳೆ ವಿಚಾರ ತುಲಾರಾಶಿಯವರಿಗೆ. ನೀವು ಅಂದ್ಕೊಂಡಂಥ ಮಹತ್ವ ಮಹತ್ವಾಕಾಂಕ್ಷೆ ಉಳ್ಳುವಂತಹ ಕಾರ್ಯಗಳದು. ಎಷ್ಟೋ ದಿವಸದಿಂದ ಅಂದ್ಕೊಂಡಿರ್ತಾರೆ ಯಾವುದೋ ಒಂದು ಕೆಲಸ ಆಗಬೇಕು ಅಂತ, ಇವತ್ತು ನೋಡಿ ಕಾರ್ಯಸಿದ್ಧಿ ಆಗುತ್ತೆ. ಆದರೆ ಅದ್ರ ಕಡೆ ಸ್ವಲ್ಪ ಅದಕ್ಕೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಅಭಿವೃದ್ಧಿ ಆಗುತ್ತೆ, ಯಶಸ್ಸನ್ನು ಕೂಡ ಇದನ್ನು ಪಡ್ಕೊಳ್ಬೋದು ತುಲಾರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಇದನ್ನು ನೋಡಿದಾಗ ಕೈಗಾರಿಕಾ ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ. ಯಾರು ಯಾರೆಲ್ಲ ಕೈಗಾರಿಕಾ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತೀರಾ, ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತಾ ಇದೆ. ಆಸ್ತಿ ಖರೀದಿ ಅಥವಾ ಮಾರಾಟ ಮಾಡುವ ಸಂದರ್ಭದಲ್ಲಿ ಎಚ್ಚರ ವಹಿಸೋದು ಸೂಕ್ತ. ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ ಸ್ವಲ್ಪ ಜಾಗ್ರತೆ ವಹಿಸಿ. ಏನಾದರೂ ಕೆಲವೊಬ್ಬರು ಏನೋ ಆಸ್ತಿ ಏನೋ ಒಂದು ಸೈಟ್ ಏನೋ ತೊಗೊಂಡಿರ್ತೀರ, ಮಾರಾಟ ಮಾಡಿ ಬೇರೆ ಕಡೆ ತೊಗೊಂಡ್ಲಿಕ್ಕೆ ನೋಡ್ತಾ ಇರೋದು, ಅಥವಾ ಏನೋ ಒಂದು ಒಂದು ಏನಾದರೂ ಜಮೀನು ಮಾರಾಟ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಜಾಗ್ರತೆ ವಹಿಸಿ ಅಂತ ಹೇಳ್ತಾ ಇದ್ದಾರೆ ವೃಶ್ಚಿಕ ರಾಶಿಯವರಿಗೆ. ಧನುರಾಶಿಯವರಿಗೆ ಇದನ್ನು ನೋಡಿದಾಗ ನಿಮ್ಮ ಕುಟುಂಬ ಸದಸ್ಯರು ಸಹ ನಿಮ್ಮೊಂದಿಗೆ ಸಹಕರಿಸುವುದಿಲ್ಲ ಅಂತ ಹೇಳ್ತಾರೆ. ಧನುರಾಶಿಯವರು ಚೆನ್ನಾಗಿ ಜಾಗ್ರತೆ ವಹಿಸಿ. ಏನೋ ಒಂದು ಮಾತುಕತೆ, ಈಗ ಶುಭ ಸಮಾರಂಭಗಳೆಲ್ಲ ಜೊತೆಲಿ ಸೇರಿರ್ತೀರ, ಕುಟುಂಬದವ್ರ ಜೊತೆ ಏನಾದರೂ ಇಲ್ಲ ಪ್ರವಾಸ ಹೋಗೋದು ಅಥವಾ ಮನೆಯವ್ರ ಜೊತೆ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ಏನೋ ಒಂದು ಮಾತುಕತೆ ಮಾಡುವಾಗಲೂ ಕೂಡ ಸಹಕಾರ ನೀಡಲ್ಲ ಅಂತ ಹೇಳ್ತಾರೆ. ನಿಮ್ಮ ಮಾತಿಗೆ ಯಾರು ಬೆಂಬಲ ಕೊಡಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಜಾಗ್ರತೆ ವಹಿಸಿದರೆ ಸೂಕ್ತ ಧನುರಾಶಿಯವರು. ಇನ್ನು ಕುಟುಂಬದಲ್ಲಿ ಕಲಹ ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಸುಮ್ಮನೆ ವಿನಾಕಾರಣ ಏನೋ ಕುಟುಂಬದಲ್ಲಿ ಕಲಹಗಳಾಗುವ ಸಾಧ್ಯತೆ ಇದೆ. ಇದನ್ನು ತಪ್ಪಿಸ್ಬೇಕಂದ್ರೆ ಏನು ಮಾಡಬೇಕು? ಕೋಪವನ್ನು ಕಡಿಮೆ ಮಾಡುವಂಥದ್ದು, ಮಾತನಾಡುವಾಗ ಹೆಚ್ಚಿನ ಜಾಗೃತೆ ವಹಿಸಿ ಮಾತಾಡಿ. ಕುಟುಂಬದವರೊಟ್ಟಿಗೆ ಇವತ್ತು ಎಲ್ಲಾದರೂ ಹೊರಗಡೆ ಹೋಗೋದಿದ್ರೆ ಹೋಗಿ, ದೇವಸ್ಥಾನದ ನೆಮ್ಮದಿ ಸಿಗುವಂಥ ಸ್ಥಳಗಳಿಗೆ ಹೋಗಿ, ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚು ಸ್ವಲ್ಪ ಗಮನವನ್ನು ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾ ಇದೆ ಧನುರಾಶಿಯವರಿಗೆ. ನಮ್ಮ ಮಕರ ರಾಶಿಯವರಿಗೆ ಇದನ್ನು ನೋಡಿದಾಗ ಸಹಕಾರ ಸಂಘ ಕ್ಷೇತ್ರದಲ್ಲಿ ಉತ್ತಮ ಲಾಭ, ಹಣಕಾಸು ವಿಷಯದೊಂದಿಗೆ ವ್ಯವಹರಿಸುವಾಗ ಜಾಗ್ರತೆ ಅಂತ. ನೋಡಿ, ಯಾರೆಲ್ಲ ಮಕರ ರಾಶಿಗಳಿದ್ದರೆ ತುಂಬ ವಿಶೇಷವಾಗಿರುವಂತಹ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಇವತ್ತು ಕೆಲವೊಂದು ವ್ಯಾಪಾರ ಉದ್ಯೋಗಸ್ಥರು ಯಾರೆಲ್ಲ ಇರ್ತಾರೆ ಅಥವಾ ಏನೋ ಒಂದು ಕೆಲಸ ಕಾರ್ಯ ಆಗಬೇಕು ಅಂದ್ಕೊಳ್ತಿರ್ತಾರಲ್ವ, ಅವ್ರಿಗೆ ತುಂಬ ಚೆನ್ನಾಗಿದೆ. ಎಷ್ಟೋ ಚಟುವಟಿಕೆಗಳು ಮುನ್ನುಗ್ಗಿ ಕೆಲಸ ಕಾರ್ಯಗಳಾಗುವಂಥದ್ದಾಗುತ್ತೆ. ಅದರ ಜಾಗ್ರತೆ ವಹಿಸಬೇಕು. ನೋಡಿ, ಈ ಕೆಲವರು ಈ ಸಹಕಾರ ಸಂಘದಲ್ಲಿ ಯಾರಿಗೆಲ್ಲ ಕೆಲಸ ಮಾಡ್ತಾ ಇರ್ತೀರಾ ನೋಡಿ, ಏನಾಗುತ್ತೆ ನಿಮಗೆ ಸ್ವಲ್ಪ ಏನೋ ಒಂದು ತೊಂದರೆ, ಎಷ್ಟೇ ಜಾಗ್ರತೆ ವಹಿಸಿದ್ರು ಕೂಡ ಅಲ್ಲಿ ಒಂದು ಕೆಲವೊಂದು ತಪ್ಪು ನುಸುಳುವಂತಹ ಕೆಲಸಗಳಾಗುತ್ತೆ. ಹಾಗಾಗಿ ಹೆಚ್ಚಿನ ಜಾಗ್ರತೆ ವಹಿಸಿದ್ರು ಸೂಕ್ತ ಅಂತ ಹೇಳ್ತಾ ಇದೆ. ಹಣಕಾಸು ವಿಷಯಗಳೊಂದೇ ವ್ಯವಹರಿಸುವಾಗ ಅಂತ ಹೇಳಂದರೆ ಯಾರಾದರೂ ಹಣ ಕೊಡೋದು, ಯಾಕಂದರೆ ನೀವು ಸಹಕಾರ ಸಂಘದಲ್ಲಿದ್ದೀರಾ ಅಂತಂದರೆ ನೀವು ಈ ಹಣದ ವಹಿವಾಟು ತುಂಬ ಇದ್ದೇ ಇರುತ್ತೆ. ಅದು ಹಾಗಾಗಿ ಸ್ವಲ್ಪ ತುಂಬ ಜಾಗ್ರತೆ ವಹಿಸಿ ಈ ದಿನ ನೀವು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಮಕರ ರಾಶಿಯವರು. ಕುಂಭರಾಶಿಯವರಿಗೆ ನೋಡಿದಾಗ ಈ ದಿನ ಸಹೋದ್ಯೋಗಿಗಳಿಂದ ಮಹತ್ವದ ನೆರವು ಪಡೆಯಲು ಕೂಡ ನೀವು ಸಫಲರಾಗ್ತೀರಾ ಅಂತ ಹೇಳ್ತಾ ಇದೆ. ಕುಂಭರಾಶಿಯವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಆ ಸಹೋದ್ಯೋಗಿಗಳು ನೀವು ಎಲ್ಲ ವರ್ಕ್ ಮಾಡ್ತಿರ್ತೀರಲ್ವ, ಅಲ್ಲಿ ನಿಮ್ಮ ಯಾರು ನಿಮ್ಮ ಕೊಲೀಗ್ಸ್ ಅಂತ ಇರ್ತಾರೆ ಅಥವಾ ನಿಮ್ಮ ಸಹಪಾಠಿಗಳಿರ್ತಾರೆ, ನಿಮ್ಮ ಜೊತೆಲಿ ಕೆಲಸ ಮಾಡೋರಿಂದ ನಿಮ್ಗೆ ಏನಾಗುತ್ತೆ ಇವತ್ತು ಒಂದು ನೆರವು ಸಿಗುತ್ತೆ ಅಂತ. ಯಾಕಂದರೆ ನಿಮ್ಮ ನಿಮ್ಮ ಕಷ್ಟಗಳೆಲ್ಲ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರುತ್ತೆ, ನೀವು ಹೇಳ್ಕೊಂಡಿರ್ತೀರ ಅವ್ರ ಹತ್ರ ಎಲ್ಲ ವಿಚಾರಗಳನ್ನು. ಹಾಗಾಗಿ ಏನೋ ಒಂದು ನೆರವು ನಿಮಗೆ ಸಿಗುವಂಥದ್ದು ಕೂಡ ಆಗುತ್ತೆ ಕುಂಭರಾಶಿಯವರಿಗೆ. ಖರ್ಚುಗಳು ಇನ್ನಷ್ಟು ಕೂಡ ಹೆಚ್ಚಾಗುವುದು, ಖರ್ಚಿನ ಮೇಲೆ ಕಡಿವಾಣ ಹಾಕಿ ಅನುಕೂಲ ಆಗುವಂಥದ್ದು ಕುಂಭರಾಶಿಯವರಿಗೆ. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಈ ದಿನ ಮೀನರಾಶಿಯವರಿಗೆ ಆ ಸಂಘ ಸಂಸ್ಥೆಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಅಂತ ಹೇಳ್ತಾ ಇದೆ. ನೋಡಿ, ಮೀನರಾಶಿಯವ್ರಿಗೂ ಕೂಡ ಯಾರೆಲ್ಲ ಈ ಸಂಘ ಅಥವಾ ಸಂಸ್ಥೆಗಳನ್ನು ನಡೆಸ್ತಾ ಇರ್ತೀರ ಆ ಸಂಸ್ಥೆಗಳ ಅಭಿವೃದ್ಧಿಯ ಸಂಕೇತ ಇದೆ. ಆರ್ಥಿಕ ಕೊರತೆ ನೀಗುವುದರಿಂದ ಕೂಡ ನೆಮ್ಮದಿ. ಯಾರೆಲ್ಲ ಮೀನರಾಶಿಯವರು ನೋಡಿ ತುಂಬ ಒಳ್ಳೆ ಚೆನ್ನಾಗಿದೆ. ಹಣದ ವಿಚಾರವಾಗಿ ಏನಾದರೂ ಕಷ್ಟ ಆಗ್ತಾ ಇದ್ದರೆ ಅದೆಲ್ಲ ಆರ್ಥಿಕ ಸಂಕಷ್ಟದಿಂದ ದೂರ ಆಗಲಿಕ್ಕೆ ಶುಭಪ್ರದವಾಗಿರುವಂತಹ ದಿನ ಹಣದ ವಿಚಾರವಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಸಾಲಬಾಧಿದ್ರು ಕೂಡ ನಿವಾರಣೆಯಂತಹ ಶುಭ ಸಂದರ್ಭ ಮೀನರಾಶಿಯವರಿಗೆ.
ವೀಕ್ಷಕರೇ, ಹನ್ನೆರಡು ರಾ ವೀಕ್ಷಕರೇ, ಪ್ರತಿದಿನವೂ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ವಿಶೇಷವಾದಂತಹ ನವರಾತ್ರಿ ಹಬ್ಬದ ಬಗ್ಗೆ, ಪ್ರತಿದಿನದ ಆಚರಣೆಯ ಬಗ್ಗೆ, ಯಾವ ದಿನ ಯಾವ ದೇವಿಯನ್ನ ಪೂಜೆ ಮಾಡಬೇಕು, ನಮ್ಮ ಪೂಜಾ ಕ್ರಮ ಹೇಗಿರಬೇಕು, ಅದರಿಂದ ನಾವೇನೆಲ್ಲ ಫಲಗಳನ್ನು ಪಡೀತೇವೆ ಅನ್ನುವಂಥದ್ದನ್ನು ಗುರುಜಿಯವರು ತಿಳಿಸ್ತಾ ಬಂದಿದ್ದಾರೆ. ಇವತ್ತು ಕೂಡ ನವರಾತ್ರಿಯ ವಿಶೇಷ ಹಬ್ಬದಲ್ಲಿ ಕಡೆಯ ಘಟ್ಟಕ್ಕೆ ಬಂದಿದ್ದೇವೆ. ಆದರೆ ನಮ್ಮ ಆಚರಣೆ ಹೇಗಿರಬೇಕು, ಯಾವ ದೇವಿಯನ್ನ ಪೂಜೆ ಮಾಡಬೇಕು, ಹೇಗಿರಬೇಕು ವಿಧಿವಿಧಾನ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಇವತ್ತು ದುರ್ಗಾಷ್ಟಮಿ, ಮಹಾಗೌರಿಯ ಪೂಜೆ, ವ್ರತ ಆಚರಣೆ ಎಲ್ಲ ಕಡೆ ವಿಜೃಂಭಣೆಯಿಂದ ನಡೀತಾ ಇದೆ. ಸಾಮಾನ್ಯವಾಗಿ ಒಂಬತ್ತು ನವರಾತ್ರಿ ಪ್ರಾರಂಭ ಆಗಿ ಈ ದಿವಸ ಒಂಬತ್ತನೇ ದಿವಸ. ಕೆಲವರು ಕೇಳ್ತಾರೆ, ಗುರುಗಳೇ ಇವತ್ತು ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ನಾವು ಆರಾಧನೆ ಮಾಡ್ಕೊಳ್ಬೇಕಲ್ವಾ ಅಂತ. ಈಗ ನೋಡಿ, ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಶಾಸ್ತ್ರ ಪುರಾಣಗಳ ರೀತಿಯಲ್ಲಿ ನಾವು ನಮ್ಮ ಧರ್ಮದ ಆಚರಣೆಗಳಾಗ್ಬೋದು, ಹಬ್ಬದ ಆಚರಣೆಗಳು ನಡೀತಾ ಇರುತ್ತೆ. ನೋಡಿ, ನಾವಿವತ್ತು ನವರಾತ್ರಿ ಮಾಡ್ತಿರುವಂಥದ್ದು ಪಂಚಾಂಗದ ಪ್ರಕಾರ. ನಾವು ನಾವು ಡೇಟ್ ಥರ ಅಲ್ಲ, ಯಾಕೆಂದರೆ ಇವತ್ತು ಡೇಟ್ ಎಷ್ಟಾದರೂ ಆಗಿರ್ಬೋದು, ಇವತ್ತು ಮೂವತ್ತನೇ ತಾರೀಕು ಆಗಿರ್ಬೋದು, ಆದರೆ ಮುಂದಿನ ವರ್ಷ ಮೂವತ್ತನೇ ತಾರೀಕಿಗೆ ಮಾಡಲ್ಲ ನಾವು. ಆದರೆ ನವರಾತ್ರಿ ಮಾಡುವಂಥದ್ದು ನಾವು ನೋಡಿ, ಈಗ ಶರದ್ ಋತುವಿನ ಆಶ್ವೀಜ ಮಾಸದ ಪ್ರಥಮದಿಂದ ಪ್ರಾರಂಭ ಆಗುತ್ತೆ. ಇದಕ್ಕೆ ಡೇಟ್ ಯಾವುದಾದ್ರೂ ಬರ್ಬೋದು. ಈ ಸರಿ ಏನಾಗುತ್ತೆ, ಈ ಚತುರ್ಥಿ ಅಥವಾ ತೃತೀಯ ವೃದ್ಧಿ ಆಗಿರೋದ್ರಿಂದ, ಒಂದು ತಿಥಿ ವೃದ್ಧಿ ಅಂದರೆ ಜಾಸ್ತಿ ಒಂದು ದಿವಸ ಎಕ್ಸ್ಟ್ರಾ ಬಂದಿರೋದ್ರಿಂದ ಏನಾಗ್ತಾ ಇದೆ, ಸಂಪ್ರದಾಯದ ಪ್ರಕಾರವಾಗಿ ನಾವು ಈ ದಿನ ಎಂಟನೇ ದಿನವನ್ನೇ ನಾವು ಮಾಡಬೇಕು ಅಂತ. ಯಾಕೆಂದರೆ ನಾಳೆ ನಾವು ನವಮಿ ನವಮಿ ಇರೋದು, ನಾಡಿದ್ದು ಗುರುವಾರ ನಮಗೆ ವಿಜಯದಶಮಿ ಇರುವಂಥ. ನೋಡಿ, ಈಗ ನಮ್ಮ ನಾಡ ಹಬ್ಬ ಒಂದು ಏನು ದಸರಾ ಏನೋ ಆನೆ ಜಂಬೂ ಸವಾರಿ ಆಗ್ತಾ ಇದೆ, ಅದು ಕೂಡ ನಮಗೆ ಗುರುವಾರ ಇರುವಂಥದ್ದು. ಅದು ದಶಮಿ ದಿನನೇ ಮಾಡ್ತಾರೆ, ಅದು ನವಮಿ ಮಾಡೋದಿಲ್ಲ. ಹಾಗಾಗಿ ಇವತ್ತು ಅಷ್ಟಮಿ ಇರುವಂಥದ್ದು. ನಾವು ಪಂಚಾಂಗದಲ್ಲಿ ಹೇಳಿದ್ವಿ ಬೆಳಗ್ಗೆ, ನಾವು ಒಂದು ಸಂಕಲ್ಪ ಮಾಡ್ಕೊಳ್ಳುವಾಗ ಪಂಚಾಂಗದಲ್ಲಿ ಹೇಳಿದ್ವಿ ಇವತ್ತು ಅಷ್ಟಮಿ ಮೂಲ ನಕ್ಷತ್ರ ಇದೆ ಅಂತ. ಯಾಕಂದರೆ ಅಷ್ಟಮಿ ದಿವಸ ನಾವು ಮಾಡುವಂತಹ ಪೂಜೆ ಗೌರಿಗೆ ಸಮರ್ಪಣೆ ಆಗಬೇಕು ಅಂತ ಇವತ್ತು ತಿಳ್ಕೊಳ್ಳಿ. ಎಲ್ಲ ಈ ಸಿದ್ಧಿದಾತ್ರಿ ಪೂಜೆಯನ್ನು ನೀವು ನಾಳೆ ಮಾಡ್ಕೊಳ್ಬೋದು. ಯಾಕಂದರೆ ಅಷ್ಟಮಿಗೆ ಸಾಯಂಕಾಲ ಆರೂವರೆ ತನಕ ಕೂಡ ಅಷ್ಟಮಿನೇ ಇದೆ ಇವತ್ತು. ನೀವು ನವಮಿಗೆ ಸಂಗ ಸಂಬಂಧಪಟ್ಟಂತಹ ಸಿದ್ಧಿದಾತ್ರಿ ಪೂಜೆ ಯಾವ ರೀತಿ ಮಾಡಲಿಕ್ಕಾಗುತ್ತೆ? ಹಾಗಾಗಿ ಇವತ್ತು, ಯಾಕಂದರೆ ನಿನ್ನೆನೂ ಕೂಡ ಮಧ್ಯಾಹ್ನದ ಮೇಲೆ ಕೆಲವೊಬ್ಬರು ಗೌರಿ ಪೂಜೆ ಮಾಡ್ಕೊಂಡಿದ್ದಾರೆ, ಮಹಾಗೌರಿ ಪೂಜೆ. ಆಮೇಲೆ ದುರ್ಗಾಷ್ಟಮಿ ಆಗಿರೋದ್ರಿಂದ ದುರ್ಗಾ ಒಂದು ಸಪ್ತಶತಿ ಪಾರಾಯಣ ಮಾಡುವಂಥದ್ದು, ಅಥವಾ ದುರ್ಗಾ ದೀಪ ನಮಸ್ಕಾರಗಳು ನೈಟ್ ರಾತ್ರಿ ದುರ್ಗಾ ದೀಪ ನಮಸ್ಕಾರ ಇವತ್ತು ಮಾಡ್ಲಿಕ್ಕಾಗಲ್ಲ, ನಿನ್ನೆ ರಾತ್ರಿನೇ ಮಾಡಿಬಿಟ್ಟಿರ್ತಾರೆ ಅದೆಲ್ಲ. ಆ ರೀತಿಯೆಲ್ಲ ಪೂಜೆ ಪುನಸ್ಕಾರಗಳು ನೋಡಿಕೊಂಡು ನೀವು ಮಾಡಿದ್ರೆ ನಿಮಗೆ ಆ ದೇವಿಯ ಕೃಪೆಗೆ ಪಾತ್ರರಾಗಲು ಅನುಕೂಲ ಅಂತ. ನೋಡಿ, ಈ ದಿನದ ಒಂದು ವಿಶೇಷವಾಗಿ ಮಹಾಗೌರಿಯ ಪೂಜೆ ಯಾವ ರೀತಿ ಇರಬೇಕು, ಮಹಾಗೌರಿಯ ಒಂದು ಮಹತ್ವವೇನು, ಅದನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮಹಾಗೌರಿ ಅಂತಂದರೆ ಈ ಗಿರಿಪುತ್ರಿ ಅಂತ ಹೇಳ್ತಾರೆ. ಅಂದರೆ ಪರ್ವತರಾಜನ ಮಗಳು ಈ ಗೌರಿ ಅಂತ. ಈ ಗೌರಿ ಈ ಗೌರಿ ಪೂಜೆ ಅಂದ್ರೆ ನಿಮ್ಗೆ ಏನು ಫಲ ಸಿಗುತ್ತೆ ಒಂದು ಫಸ್ಟ್ ತಿಳ್ಕೊಂಬಿಡಿ. ನೋಡಿ, ಈಗ ಗೌರಿ ಸಾಮಾನ್ಯವಾಗಿ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ತಪಸ್ಸು ಮಾಡಲಿಕ್ಕೆ ಬಂದಿರುವಂಥದ್ದು ಭೂಮಿಗೆ. ಈ ನಾವೆಲ್ಲ ಅವತಾರಗಳು ನೋಡ್ಬೋದು. ಕೆಲವು ನಾವು ಈಗ ಬ್ರಹ್ಮಚಾರಿಣಿ ಆಗ್ಬೋದು, ಬ್ರಹ್ಮಚಾರಿಣಿ ಎಷ್ಟು ತಪಸ್ಸು ಮಾಡಿದ್ರು ಅಂತ ನಾವು ಹೇಳಿದ್ವಿ ನಾವು. ಇಲ್ಲಿ ಕೂಡ ಯಾಕೆಂದರೆ ಗೌರಿ ಈಗ ಪಾರ್ವತಿ ಅಂತಂದರೆ ತಪಸ್ಸೇ ತುಂಬ ವಿಶೇಷವಾಗಿರುವಂಥದ್ದು. ಇದೆಲ್ಲ ಮಾಡಿರುವಂಥದ್ದು ಶಿವನ ಒಲಿಸ್ಕೊಳ್ಲಿಕ್ಕೋಸ್ಕರನೇ. ಪಂಚಾಗ್ನಿ ವ್ರತ ಅಂತ ಬರುತ್ತೆ ಒಂದು ಒಂದು ಹೇಳ್ತಾರೆ ಒಂದು ಹತ್ರ ಪಂಚಾಗ್ನಿ ವ್ರತ ಅಂತ. ನೋಡಿ, ಯಾವ ರೀತಿ ಘೋರ ತಪಸ್ಸು ಮಾಡ್ತಾರೆ ಮಾಡಿದ್ದಾರೆ ಒಂದು ಪಾರ್ವತಿ ದೇವಿ ಗೌರಿ ಒಂದು ಗೌರಿ ದೇವಿ ಅಂತಂದರೆ ಪಂಚಾಗ್ನಿ ವ್ರತವನ್ನು ಕೂಡ ಮಾಡಿರುವಂಥದ್ದು. ಪಂಚಾಗ್ನಿ ಅಂತಂದರೆ ನಾಲ್ಕು ದಿಕ್ಕಲ್ಲೂ ಕೂಡ ಈ ಅಗ್ನಿಯನ್ನು ಹಾಕೊಂಡು ತದೇಕಚಿತ್ತದಿಂದ ಸೂರ್ಯನನ್ನು ನೋಡಿ ಒಂದು ಜಪ ಮಾಡಿರುವಂಥದ್ದು, ಅಂದರೆ ಧ್ಯಾನ ಮಾಡಿರುವಂಥದ್ದು ಕೂಡ ಇದೆ. ಆ ರೀತಿ ಘೋರ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸ್ಕೊಂಡಿರುವಂಥದ್ದು. ಯಾರಿಗೆ ಅನುಕೂಲ ಈ ಗೌರಿ ಪೂಜೆ ಮಾಡೋದ್ರಿಂದ ಅವಶ್ಯಕವಾಗಿ ತಿಳ್ಕೊಳ್ಬೇಕು. ನೋಡಿ, ಯಾರೆಲ್ಲ ಹೆಣ್ಣು ಮಕ್ಕಳು ಇನ್ನೂ ಮದುವೆ ಆಗಿಲ್ಲ, ಮದುವೆಗೆ ನೋಡ್ತಾ ಇರ್ತೀರಾ, ಅಥವಾ ಸಂತಾನಕ್ಕೆ ನೋಡ್ತಿರುವಂಥವ್ರು, ಅಥವಾ ಕೆಲವರು ಮದುವೆ ಆದಮೇಲೆ ತೊಂದರೆ ಆಗ್ತಾ ಇರುತ್ತೆ. ಯಾಕಂದರೆ ನೋಡಿ, ಯಾವತ್ತೂ ಕೂಡ ಹೇಳ್ತಾರೆ ಹಿರಿಯರು, ನೀವು ಶಿವಪಾರ್ವತಿ ಪಾರ್ವತಿ ಪರಮೇಶ್ವರ ಥರ ಇರಬೇಕು ಅಂತ ಹಾರೈಸ್ತಾರೆ. ಯಾಕಂದರೆ ಯಾವತ್ತೂ ಕೂಡ ಅವರು ಎಷ್ಟೇ ಕಷ್ಟ ಬಂದರೂ ಕೂಡ ದೂರ ಆಗಿಲ್ಲ. ನೋಡಿ, ಪಾರ್ವತಿ ಪರಮೇಶ್ವರ ಯಾವತ್ತೂ ದೂರ ಆಗಿಲ್ಲ ಮದುವೆ ಆದಮೇಲೆ. ಆ ರೀತಿ ಎಷ್ಟೋ ಪುರಾಣಗಳಲ್ಲಿ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ, ನಮ್ಮ ಹಿರಿಯರು ಕೂಡ ಯಾವತ್ತೂ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಯಾರೆಲ್ಲ ಸಂಬಂಧದಲ್ಲಿ ಮದುವೆ ಆದ ನಂತರ ಏನಾದರೂ ತೊಂದರೆಗಳಾಗಿದ್ದು, ಯಾಕಂದರೆ ಇವಾಗ ಮದುವೆ ಆದಮೇಲೆ ನಾವು ಸಹ ನೋಡ್ತಾ ಇರ್ತೀವಿ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಮನಸ್ತಾಪಗಳಾಗುವಂಥದ್ದು, ಡಿವೋರ್ಸ್ಗಳಾಗುವಂಥದ್ದು, ಬಿಟ್ಟು ಹೋಗುವಂಥದ್ದೆಲ್ಲ ತುಂಬ ಆಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಮನೆಯಲ್ಲಿ ನಿಮ್ಮ ಒಂದು ಒಂದು ಗಂಡ ಹೆಂಡತಿ ಹೆಂಡತಿಯರ ನಡುವೆ ಸಂಬಂಧ ಏನಾದರೂ ತೊಂದರೆ ಆಗ್ತಿತ್ತು, ಸಂಬಂಧ ಬಲಗೊಳ್ಳಬೇಕು ಅಂತಂದರೆ ಸರಳವಾಗಿರುವಂಥ ಪೂಜೆ ಪುನಸ್ಕಾರಗಳನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದನ್ನು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ನಿಮ್ಮ ಸಂಬಂಧ ಬಲಗೊಳ್ಳುವಂಥದ್ದು, ದಾಂಪತ್ಯ ಸುಖ ಹೆಚ್ಚಾಗುವಂಥದ್ದಾಗುತ್ತೆ. ಈಗ ಕೆಲವರು ನೋಡಿ ಹೊಸದಾಗಿ ಮದುವೆ ಆಗಿರ್ತೀರಾ, ಅವರು ಕೂಡ ನೋಡಿ ಅವಶ್ಯಕವಾಗಿ ಈ ದಿನ ಪೂಜೆ ಮಾಡ್ಕೊಳ್ಳಿ. ಈಗ ನೋಡಿ ಬೆಳಿಗ್ಗೆ ಏನಾದರೂ ಪೂಜೆ ಮಾಡಿಲ್ಲ ಅಂತಂದರೆ ನಾವು ಸಾಯಂಕಾಲನೂ ಕೂಡ ನಾವು ಮಾಡ್ಕೊಳ್ಬೋದು. ಈಗ ಜೊತೆಯಲ್ಲಿ ಸಾಯಂಕಾಲ ಸಿದ್ಧಿದಾತ್ರಿ ಪೂಜೆ ಕೂಡ ಕೆಲವರು ಮಾಡ್ಕೊಳ್ತಾರೆ. ಯಾಕೆಂದರೆ ಸರ್ವ ಸಿದ್ಧಿಕಾರಕ, ನಮಗೇನೆಲ್ಲ ಸಿದ್ಧಿ ಆಗಬೇಕು, ನಮಗೇನೆಲ್ಲ ಅನುಕೂಲಗಳಾಗಬೇಕು, ಎಲ್ಲವಕ್ಕೂ ಕೂಡ ಸಿದ್ಧಿಯನ್ನು ಮಾಡ್ಕೊಳ್ಳುವಂಥ ದೇವತೆ ಈ ಮಹಾಗೌರಿ, ಈ ಮಹಾದುರ್ಗಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಯಾಕೆಂದರೆ ತ್ರಿಶಕ್ತಾತ್ಮಿಕೆ ಅಂತ ಹೇಳ್ತೀವಿ ನಾವು. ಮೂರು ರೂಪವಾಗಿ ಕೂಡ ದೇವರನ್ನ ಪೂಜೆ ಮಾಡುವಂಥದ್ದು. ಮತ್ತು ಬ್ರಹ್ಮ ವಿಷ್ಣು ಶಿವಾತ್ಮಿಕೆ ಅಂತಲೂ ಕೂಡ ಹೇಳ್ತಾರೆ. ಯಾಕಂದರೆ ಈ ಒಂದು ದುರ್ಗಾದೇವಿಯಲ್ಲಿ ಈ ಬ್ರಹ್ಮ ವಿಷ್ಣು ಶಿವರ ಅಂಶನೂ ಕೂಡ ಇರುತ್ತೆ. ಯಾಕಂದರೆ ಒಂದು ಕಡೆ ನೋಡಿ ಒಂದು ತ್ರಿಶೂಲ ಇಟ್ಕೊಂಡಿರ್ತಾರೆ, ಒಂದು ಕೈಯಲ್ಲಿ ಸುದರ್ಶನ ಇಟ್ಕೊಂಡಿರುವಂಥದ್ದು.
ಒಂದು ಕೈಲಿ ಜಪಮಾಲೆ ಇಟ್ಕೊಂಡಿರುವಂಥದ್ದು ಎಲ್ಲವನ್ನು ಕೂಡ ನಾವು ಈ ದುರ್ಗೆಯಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ಈ ದಿನ ಮಹಾಗೌರಿಯನ್ನು ಯಾರೆಲ್ಲ ಆರಾಧನೆ ಮಾಡ್ಕೊಳ್ತೀರಾ, ದೇವಿಯ ಆರಾಧನಾ ಕ್ರಮ ಸಾಮಾನ್ಯವಾಗಿ ಈಗ ಪಾರ್ವತಿಯ ಫೋಟೋ, ಗೌರಿ ಫೋಟೋ ಇಟ್ಕೊಂಡು ಪೂಜೆ ಮಾಡುವಂಥದ್ದು, ಅಥವಾ ಒಂದು ಕಳಶದಲ್ಲಿ, ಯಾಕೆಂದರೆ ನಾವು ಗೌರಿ ನೋಡ್ತೀವಿ ಈಗ ಒಂದು ಪುರಾಣದಲ್ಲಿ ಹೇಳುತ್ತೆ ಯಾವ ರೀತಿ ಆ ಗೌರಿಯ ಒಂದು ಜ ಏನೋ ಒಂದು ಧ್ಯಾನ ಎಲ್ಲ ಮಾಡ್ತಾಯಿದ್ರು ಅಂದರೆ ಆ ಒಂದು ದೇಹನೇ ಫುಲ್ ಕಪ್ಪು ಬಣ್ಣ ಆಗ್ಬಿಟ್ಟಿತ್ತಂತೆ. ಯಾಕಂದರೆ ರಾಹುವಿನ ಒಂದು ಅಧಿಪತ್ಯದಲ್ಲಿ ಬರ್ತಾಳೆ ನೋಡಿ ಗೌರಿ ಪೂಜೆ ಮಾಡೋದ್ರಿಂದ ರಾಹುವಿನ ತೊಂದರೆಗಳು, ಜಾತಕ ರೀತಿಯ ಏನಾದರೂ ರಾಹುವಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಏನೇ ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ರಾಹುವಿಗೆ ಸಂಬಂಧಪಟ್ಟಂಥ ನೋಡಿ, ಏನಾದರೂ ಈ ಚರ್ಮಕ್ಕೆ ಚರ್ಮ ರೋಗಗಳು, ಚರ್ಮಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಏನೇ ಇದ್ರೂ ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆಗಳು, ಸರ್ಪದೋಷಗಳು, ಯಾರಿಗೂ ನೋಡಿ ಕನಸಲ್ಲಿ ಕ ಇದು ಬರ್ತಾ ಇರುತ್ತೆ, ಹಾವುಗಳು ಬರ್ತಾ ಇರುತ್ತೆ, ಅಥವಾ ಏನಾದರೂ ಹಾವು ಹೊಡೆದಿರ್ತೀರಾ, ಇದೆಲ್ಲ ದೋಷ ಇರುತ್ತೆ, ಅವೆಲ್ಲವೂ ಕೂಡ ನಿಮಗೆ ನಿವಾರಣೆ ಆಗುವಂಥದ್ದಾಗುತ್ತೆ. ಮತ್ತು ಆಧ್ಯಾತ್ಮಿಕತೆ ಹೆಚ್ಚಾಗುತ್ತೆ, ಪೂಜೆ ಪುನಸ್ಕಾರಗಳ ಒಂದು ದೈವತ್ವ ಹೆಚ್ಚಾಗುವಂಥದ್ದು ಈ ಒಂದು ಮಹಾಗೌರಿಯ ಪೂಜೆಯಿಂದೆಲ್ಲ ಕೂಡ ಆಗುವಂಥದ್ದು. ಹಾಗಾಗಿ ಈ ದಿನ ಮಹಾಗೌರಿಯನ್ನು ಪೂಜೆ ಮಾಡ್ಕೊಳ್ಳಿ. ಒಂದು ತೆಂಗಿನಕಾಯಿಂದ ಮಾಡಿದಂತಹ ಪದಾರ್ಥಗಳು ತುಂಬ ಪ್ರಿಯವಾಗಿರುವಂಥದ್ದು ಮಹಾಗೌರಿಗೆ. ಆ ರೀತಿ ತೆಂಗಿನಕಾಯಿಂದ ಬರುವಂತಹ ಪ ಎಲ್ಲ ಏನೆಲ್ಲ ಪದಾರ್ಥಗಳು ಮಾಡಲಿಕ್ಕಾಗುತ್ತೆ ನಿಮಗೆ, ಸಿಹಿ ಪದಾರ್ಥಗಳನ್ನ ಎಲ್ಲವನ್ನು ಮಾಡಿ ದೇವಿಯ ಮುಂದೆ ನೈವೇದ್ಯವನ್ನು ಮಾಡ್ಕೊಳ್ಳಿ ಅಂತ. ಇದರೊಟ್ಟಿಗೆ ತುಂಬ ವಿಶೇಷವಾಗಿರುವಂಥದ್ದು ಈ ಗೌರಿ ನೋಡಿ, ನಾವು ಈಗ ಸ್ವರ್ಣ ಗೌರಿ ಅಂತ ಹೇಳ್ತೀವಿ. ಪುರಾಣದಲ್ಲಿ ಏನು ಹೇಳುತ್ತೆ, ಈ ದೇವಿ ತಪಸ್ ಮಾಡಿ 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 ಅವರು ಕ ಒಂದು ಏನಾಗುತ್ತೆ, ಆ ಬಣ್ಣನೇ ಈ ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟಿರ್ತದೆ. ಈಗ ಸಾಮಾನ್ಯವಾಗಿ ನಾವು ಬಿಸಿಲಿಗೆ ನಮಗೆ ಗೊತ್ತಾಗುತ್ತೆ, ನಾವೆಲ್ಲರೂ ಬಿಸಿಲಿಗೆ ಹೋದ್ರೆ ನಾವು ಯಾವ ರೀತಿ ಬಣ್ಣ ತಿರುಗಿಬಿಡುತ್ತೆ ನೋಡಿ, ಕಪ್ಪು ಬಣ್ಣ ತಿರುಗಿರೋದು ಒಂದು. ಆ ರಾಹು ಕೂಡ ನಾವು ಕಲ್ಲ ಬಣ್ಣವನ್ನು ನೋಡಿದಾಗ ನಾವು ಕಪ್ಪು ಬೂದು ಕಲರ್ ಅಂತಂದರೆ ಏನು ಹೇಳ್ತಾರೆ, ಹೊಗೆ ಕಲರ್ ಅಂತ ನೋಡ್ತೀವಿ ನಾವು. ಯಾಕಂದರೆ ಎಷ್ಟು ನೋಡಿ ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಋಷಿಮುನಿಗಳು ಹಿಂದಿಂದ ಎಷ್ಟು ನೀಟಾಗಿ ನಮಗೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಒಂದಕ್ಕೊಂದು ಸಂಬಂಧ ಇದ್ದೇ ಇದೆ ನಮ್ಮ ಸಂಪ್ರದಾಯದಲ್ಲಿ. ನಾವೇನೇ ಪೂಜೆಗಳು ಮಾಡಿದ್ರು ಕೂಡ ನವಗ್ರಹಗಳಾಗಲಿ ಅಥವಾ ಪೂಜೆಗಳಾಗಲಿ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತೆ. ಹಾಗಾಗಿ ರಾಹುಗೆ ಸಂಬಂಧಪಟ್ಟ ದೋಷಗಳು ನಿವಾರಣೆ ಆಗುತ್ತೆ. ಈ ರೀತಿ ಇರುವಂತಹ ಗೌರಿ ಈ ಗಂಗೆಯಲ್ಲಿ ಮುಳುಗಿದಾಗ, ಯಾಕೆಂದರೆ ಆ ಶಿವ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷವಾಗಿ ಗಂಗೆಯಿಂದ ಒಂದು ಗಂಗೆಯಿಂದ ಸ್ನಾನ ಮಾಡಿದಾಗ ಆವಾಗೇನಾಗುತ್ತೆ, ಬಂಗಾರದ ಒಂದು ಬಣ್ಣವಾಗಿ ಹೊಳಿತಾಳಂತೆ. ಸ್ವರ್ಣಗೌರಿ ಅಂತ ಹೆಸರು ಬಂತು ಅವಾಗ. ಯಾಕೆಂದರೆ ಆ ಒಂದು ಗಂಗೆಯ ಸ್ನಾನದ ನಂತರ ಆ ದೇವಿ ಅಷ್ಟು ಲಕ್ಷಣವಾಗಿ, ಅಷ್ಟು ವಿಜೃಂಭಣೆಯಿಂದ, ಅಷ್ಟು ಪ್ರಕಾಶಮಾನವಾಗಿ, ಅಷ್ಟು ತುಂಬ ಒಂದು ಕಳೆಯಾಗಿ ಇರ್ತಾಳೆ ಅಂತ ದೇವರು. ಆ ರೀತಿ ಇರುವಂತಹ ದೇವಿಯನ್ನು ಬಿಳಿ ವಸ್ತ್ರವೊಂದರಿಂದ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಇವತ್ತು ತುಂಬ ವಿಶೇಷವಾಗಿರುವಂತಹ ಫಲಗಳನ್ನು ಪಡ್ಕೊಳ್ಬೋದು. ಇನ್ನು ನೈವೇದ್ಯವಾಗಿ ಹೇಳ್ಕೊಟ್ಟೆ ನಾನು. ತದನಂತರ ಆರಾಧನಾ ಕ್ರಮ, ಸಾಯಂಕಾಲ ಒಂದು ದೇವ್ ತುಪ್ಪದ ದೀಪ, ದೇವ್ರ ಮುಂದೆ ತುಪ್ಪದ ದೀಪವನ್ನು ರಂಗೋಲಿ ಹಾಕಿ ತುಪ್ಪದ ದೀಪವನ್ನು ಹಚ್ಚಿ, ಈಗ ತೆಂಗಿನಕಾಯಿಗೆ ಫುಲ್ ಅರಿಶಿನ ಬಳಿ, ಯಾಕೆಂದರೆ ಬಂಗಾರದ ಬಣ್ಣ ಅಂತ ನಾವೇನು ಹೇಳಿದ್ವಿ, ಅರಿಶಿನ ತುಂಬ ಗೌರಿಗೆ ತುಂಬ ಪ್ರಿಯವಾಗಿರುವಂಥದ್ದು. ಆ ತೆಂಗಿನಕಾಯಿಗೆ ಫುಲ್ಲು ಅರಿಶಿಣವನ್ನು ಲೇಪನ ಮಾಡಿ ಒಂದು ಕಳಶದಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಿಮಗೆ ತುಂಬ ಬ ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ನಿಮಗೆ ದೊರಕುವಂಥದ್ದಾಗುತ್ತೆ. ಗೌರಿಯ ಒಂದು ಅನುಗ್ರಹಕ್ಕೂ ಕೂಡ ನೀವು ಒಳಗಾಗ್ತೀರಾ ಅಂತ.
ಎಸ್ ಗುರುಗಳೇ, ನವರಾತ್ರಿಯ ಕುರಿತಾಗಿ ಮಹಾಗೌರಿಯ ಪೂಜೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ವೀಕ್ಷಕರೇ, ನಾವಿಂದು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಈ ಎಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಗುರುಗಳೇ.
ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruhaat jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.